Ballari ಜಿಲ್ಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಪ್ರಮುಖ ಮೂರ್ನಾಲ್ಕು ಅಂಶಗಳಿದ್ದಾವೆ. ಆ ಮೂರ್ನಾಲ್ಕು ಅಂಶಗಳಲ್ಲಿ ಒಂದಿಷ್ಟು ತಮ್ಮ ಮುಂದೆ ಕೆಲವು ಅಂಶಗಳನ್ನ ತಮಗೂ ತಮ್ಮ ಮುಂದೆ ತರ್ತಾ ಇದ್ದೇನೆ. ಮೊನ್ನೆ ದಿನ ಹದಿನೆಂಟನೇ ತಾರೀಕು ಏನು ನೇಹಾ ಹಿರೇಮಠ ಅವರ ಹತ್ಯೆ ಆಗಿರೋದನ್ನ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಜೊತೆಯಲ್ಲಿ ನೇಹಾ ಅವರು ಇಡೀ ಇಷ್ಟು ಅಮಾನುಷವಾದಂತಹ ಹತ್ಯೆ ಮಾಡಿರುವಂಥದ್ದು ನಿಜವಾಗ್ಲೂ ಇದು ಇದು ದುರದೃಷ್ಟಕರ ಮತ್ತು ಒಮ್ಮೆ ರಾಜ್ಯದ ಜನತೆ, ಕರ್ನಾಟಕದ ರಾಜ್ಯದ ಜನತೆ ಬೆಚ್ಚು ಬೀಳುವಂತಹ ಪರಿಸ್ಥಿತಿ ನಿರ್ಮಾಣವನ್ನ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ. ಎರಡನೇದು, ರಾಜ್ಯದ ಕಾನೂನು ಸುವ್ಯವಸ್ಥೆ ಪೂರ್ಣ ಹದಗೆಟ್ಟಿದೆ. ಹಾಗೂ ಕೆಲವರು ಗ್ಯಾರಂಟಿ, ಯಾರ ಜೀವನದ ಮೇಲೆ ಕರ್ನಾಟಕದಲ್ಲಿ ಯಾರಿಗೆ ಗ್ಯಾರಂಟಿ ಇಲ್ಲದೆ ರೀತಿಯಲ್ಲಿ ಒಮ್ಮೆ ಅವ್ರ ಜೀವನವನ್ನ ಜನಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ಹಿರೇಮಠ ಅವರ, ನೇಹಾ ಹಿರೇಮಠ ಅವರ ಒಬ್ಬ ವಿದ್ಯಾರ್ಥಿನಿ ಹುಬ್ಬಳ್ಳಿಯಲ್ಲಿ ನಡೆದಂತ ಘಟನೆ ಇದು ಬಹಳ ನೋವಿನ ಸಂಗತಿ ಅನ್ನೋದನ್ನ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೇನೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಕೇವಲ ಮತಾಂಧ ಮತಾಂಧರನ್ನ ಬೆಂಬಲಿಸುವಂತ ಸರ್ಕಾರ ಇದು. ಈ ಸರ್ಕಾರ ಜಿಹಾದಿಗಳನ್ನ ಬೆಂಬಲಿಸುವಂತ ಸರ್ಕಾರ ಇದು. ಹಾಗಾಗಿ ಇಂಥ ಸರ್ಕಾರಕ್ಕೆ ಕೇವಲ ಮುಸಲ್ಮಾನರನ್ನ ತುಷ್ಟೀಕರಣ ಮಾಡೋದ್ರಲ್ಲಿಯೇ ಇಡೀ ಒಂದು ವರ್ಷ ಜೀವನವನ್ನ ಮಾಡಿರುವಂತ ಸರ್ಕಾರ ಇದು. ಹಿಂದೂಗಳ ವಿರೋಧಿ ಸರ್ಕಾರ ಇದು ಅನ್ನೋದನ್ನ ಬಹಳ ಖಂಡನವನ್ನ ಖಂಡನೆಯನ್ನ ಮಾಡ್ತಾ ನಾನು ಈ ಪ್ರಮುಖ ಅಂಶಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗೆ ಇನ್ನೊಂದು ತಮ್ಮ ಗಮನಕ್ಕೆ ತರ್ತೀನಿ. ನೇಹಾ ಹಿರೇಮಠ ಅವರು ಕೇವಲ ಅವ್ರು ಯಾರೋ ಬಿಜೆಪಿಯ ಕಾರ್ಯಕರ್ತರು ಅಥವಾ ಇನ್ಯಾರೋ ಅಲ್ಲ, ಕೇವಲ ಕಾಂಗ್ರೆಸ್ಸಿನ ಮಹಾನಗರ ಪಾಲಿಕೆಯ ಒಬ್ಬ ಸದಸ್ಯರು, ಜನಪ್ರತಿನಿಧಿ ಅವರು. ಅವ್ರ ಮಗಳನ್ನೇ ಇವರು ಫಯಾಜ್ ಅನ್ನುವಂತ ವ್ಯಕ್ತಿ ಕಾಲೇಜ್ ಆವರಣದಲ್ಲಿ ಓಪನ್ ಆಗಿ ವಿದ್ಯಾರ್ಥಿಗಳ ಮುಂದೆ ಹಾಡುವಾಗಲೇ ಚುಚ್ಚಿ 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 ಅವರನ್ನ ಸಾಯಿಸ್ತಾರೆ ಅಂತಂತ ಹೇಳಿದ್ರೆ ಇದಕ್ಕೆ ಬಹಳ ಆ ಒಂದ್ ಒಮ್ಮೆ ಕರ್ನಾಟಕದ ಜನತೆ ಇದನ್ನ ಎಲ್ಲವನ್ನ ಗಮನಿಸ್ತಾ ಇದ್ದಾರೆ ವಿಶೇಷವಾಗಿ ಅಂತಂತೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹೆಣ್ಣು ಮಕ್ಕಳಿಗೆ ಯಾವುದೇ ಆದಂತ ರಕ್ಷಣೆ ಇಲ್ಲ, ಸುರಕ್ಷತೆ ಇಲ್ಲ, ಭದ್ರತೆ ಇಲ್ಲ. ಹೀಗೆ ಹೇಳ್ತಾ ಹೋದ್ರೆ ನೂರಾರು ಇನ್ಸಿಡೆಂಟ್ಗಳನ್ನ ನಾನು ತಮ್ಮ ಮುಂದೆ ಇಡ್ತೇನೆ. ಹಾಗೆ ಯಾರಿಗೆ ಮಹಿಳೆಯರನ್ನ ಭಾಗ್ಯಲಕ್ಷ್ಮಿಗಳು ಅಂತಂತೇಳಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಕರೆದ್ರು, ನಿಜವಾಗ್ಲೂ ಹೇಳ್ತೀನಿ, ಇದು ಇಂಥ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಭಾಗ್ಯಲಕ್ಷ್ಮಿ ರೀತಿಯಲ್ಲಿರುವಂತ ಸರ್ಕಾರ ಅಲ್ಲ ಅಲ್ಲ ಇದು ಲಕ್ಷ್ಮಿಯರ ಪ್ರಾಣವನ್ನ ತೆಗೆಯುವಂತ ಸರ್ಕಾರ ಇದು, ಹತ್ಯೆ ಮಾಡುವಂತ ಸರ್ಕಾರ ಇದು. ಅದಕ್ಕೆ ಉದಾಹರಣೆ ನಾವು ನೋಡ್ತಾ ಇದ್ದೀವಿ, ಯಾರು ಹತ್ಯೆಯನ್ನ ಮಾಡಿದ್ರು ಫಯಾಜ್ ಅನ್ನಂತ ಒಬ್ಬ ಮುಸ್ಲಿಂ ಒಬ್ಬ ಯುವಕ ಆ ನೇಹಾ ಹಿರೇಮಠ ಅವ್ರನ್ನ ಆ ಚೂ ಚೂರಿಗೆಯಿಂದ ಸಾಯಿಸ್ತಾನೆ, ಹತ್ಯೆ ಮಾಡ್ತಾನೆ. ಅಂತವ್ರ ಮನೆಗೆ ಸುಮಾರು ಒಂದು ನಲವತ್ತು ಜನ ಪೊಲೀಸರು ರಕ್ಷಣೆ ಹಾಕಿ ಅವ್ರ ಮನೆಯನ್ನ ಕಾಯ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಇದು?
ಅವನ ಹಿನ್ನೆಲೆ ಏನ್ ತಿಳ್ ತಿಳ್ಕೊಳ್ಬೇಕಾಗಿತ್ತು, ಪ್ರಕರಣವನ್ನ ಒಂದು ಹಂತಕ್ಕೆ ತರಬೇಕಾಗಿತ್ತು. ಹುಬ್ಬಳ್ಳಿಯಲ್ಲೇ ಈದ್ಗಾ ಮೈದಾನ ಎದುರುಗಡೆ ಇದಕ್ಕೆ ಪರಿ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ರೆ ಈದ್ಗಾ ರಸ್ತೆಯಲ್ಲಿನೇ ಇವ್ರಿಗೆ ಒಂದು ಹ್ಯಾಂಗ್ ಮಾಡ್ಬೇಕಾಗಿತ್ತು, ಮರಣದಂಡನೆ ಹಾಕಿ ಗಲ್ಲಿಗೇರಿಸ್ಬೇಕಾಗಿತ್ತು ನಿಜವಾದಂತ ಸರ್ಕಾರ ಆಗಿದ್ರೆ. ಆದ್ರೆ ಇವತ್ತು ಸರ್ಕಾರ ದುರದೃಷ್ಟಕರವಾದಂತ ಸರ್ಕಾರ ನಮ್ ಜೊತೆ ಇದೆ. ಅದಕ್ಕೆ ಇನ್ನೊಂದು ಉದಾಹರಣೆಯನ್ನ ಕೊಡ್ತೀನಿ. ಹಾಗಾಗಿ ಕೊಡಗು ಜಿಲ್ಲೆಯಲ್ಲಿ ಸಿದ್ದಾಪುರದಲ್ಲಿ ಕೆಲವರು ಮುಸಲ್ಮಾನರು ಯುವಕರು ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಿಟ್ ಅಂಡ್ ರನ್ ಅನ್ನೋ ಕೇಸನ್ನ ಹಿಟ್ ಅಂಡ್ ರನ್ ಮಾಡ್ಕೊಂಡು ಗಾಡಿಯನ್ನ ಒಂದು ಎಸ್ಟೀಮ್ ಕಾರ್ ತಗೊಂಡೋಗಿ ಹಿಟ್ ಅಂಡ್ ರನ್ ಮಾಡಿ ಓಡಿ ಹೋಗಿರೋಂಥ ಇನ್ಸಿಡೆಂಟ್ ಕೂಡ ನಡೆದಿದೆ. ಅದನ್ನ ಆ ಹುಡುಗರ ಹೆಸರು ಬಂದ್ಬಿಟ್ಟು ಅರ್ಷದ್ ಮತ್ತು ಶೌಕತ್ ಎಂಬಿಬ್ಬರನ್ನ ಸಿದ್ದಾಪುರದ ಪೊಲೀಸರು ಇವತ್ತು ಅರೆಸ್ಟ್ ಮಾಡಿದ್ದಾರೆ, ಎಲ್ಲಿ? ಕುರುಗೋಡಲ್ಲಿ. ಆದ್ರೆ ಇವರಿಗೆ ಪ್ರಾಣಕ್ಕಿಂತ ಕೂಡ ಮುಸಲ್ಮಾನರನ್ನು ಓಲೈಸುವಂತ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಆಗಿದೆ ಅಂತ ಹೇಳ್ತೇನೆ. ಇದು ಮತಾಂತರ ಮತ್ತು ಜಿಹಾದಿ ಸರ್ಕಾರ ಅಂತೇಳಿ ಕೊಡಗು ಜಿಲ್ಲೆಯಲ್ಲಿ ನಡೆದಂತ ಇನ್ಸಿಡೆಂಟ್ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಹಾಗೆ ಕಾಂಗ್ರೆಸ್ ಹೇಳ್ತಾ ಇದೆ, ನಾವು ಸೆಕ್ಯುಲರ್ಗಳು, ಸೆಕ್ಯುಲರ್ ಸೆಕ್ಯುಲರಿಸಮ್ಗಳು ಅಂತಂತೇಳಿ. ಯಾರಿಗೆ ಸೆಕ್ಯುಲರಿಸಮ್ಗಳಾಗಿದ್ದೀರಿ ನೀವು? ಮುಸಲ್ಮಾನರು ಒಂದೇ ಏನಾದ್ರು ಬಡ್ಜೆಟ್ ಮಾಡಿದ್ರೆ ಅದು ಮುಸಲ್ಮಾನರ ಬಡ್ಜೆಟ್. ಅದು ಮುಸಲ್ಮಾನರಿಗೆ ಅಭಿವೃದ್ಧಿಗಾಗಿ ನೋಡ್ತಾ ಇದ್ದೀರಿ, ಮುಸಲ್ಮಾನರು ಓಟಿಗಾಗಿ ಮಾತ್ರ ಮಾಡ್ತಾ ಇದ್ದೀರಿ. ನೀವು ಸೆಕ್ಯುಲರ್ ಅನ್ನೋಂಥ ಪದವನ್ನು ಬಳಸೋದಕ್ಕೆ ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳ್ತೇನೆ ನಾನು. ಹಾಗೆ ಮೂರನೇ ಅಂಶ, ಮೋದಿಜಿ ಅವ್ರ ಮೇಲೆ ಒಂದು ಹಾಡನ್ನು ಬರೆದಂತ ಲಕ್ಷ್ಮೀನಾರಾಯಣ ಅಂತೇಳಿ ಒಂದು ಯೂಟ್ಯೂಬ್ ಅಲ್ಲಿ ನಮೋ ಆ್ಯಪ್, ನಮೋ ಆ ಮೋದಿ ಹೆಸರು ಮೇಲೆ ಒಂದು ಹಾಡನ್ನ ಬಿಡುಗಡೆ ಮಾಡಿದ್ದಾರೆ. ಆ ಲಕ್ಷ್ಮೀನಾರಾಯಣ ಆರ್ ಆರ್ ಕಂಪನಿ ಅಂತ ಹೇಳಿ ಒಂದು ಕಂಪನಿಯಿಂದ ಮಾಡಿದ್ದಾರೆ. ಅವರು ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಲಕ್ಷ್ಮೀನಾರಾಯಣ ಎಂಬ ಯುವಕನ ಮೇಲೆ ಹಲ್ಲೆ ಮಾಡಿ ಅವನ ಮೇಲೆ ಅವನ್ ಸಿಕ್ಕಾಪಟ್ಟೆ ಬಟ್ಟೆ ಹರಿದು ಹೊಡೆದು ಬಡಿದು ಮಾಡಿದ್ದಾರೆ. ಅವನ ಮೇಲೆ ಮೂತ್ರ ವಿಸರ್ಜನೆಯನ್ನ ಮಾಡಿದ್ದಾರೆ ಮತ್ತು ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದಾರೆ. ಇದು ಮೈಸೂರು ಸರ್ಕಾರಿ ಅತಿಥಿ ಗೃಹದಲ್ಲಿ ನಡೆದಂತ ಇನ್ಸಿಡೆಂಟ್ ಇದು. ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ ಯಾವುದೇ ಪ್ರಕರಣವನ್ನ ಇಲ್ಲಿ ದಾಖಲು ಮಾಡಿಲ್ಲ. ಹೀಗೆ ಕೇವಲ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಕಾಂಗ್ರೆಸ್ ಸರ್ಕಾರ ಭಾಷಣವನ್ನು ಮಾಡ್ತಾ ಹೋಗ್ತಾ ಇದ್ದೀರಾ. ಇನ್ನೊಂದು ಇನ್ಸಿಡೆಂಟ್ ಅನ್ನ ನಾನು ನಿಮ್ಗೆ ತರ್ತೇನೆ ಈಗ. ಅಂದ್ರೆ ಎಷ್ಟು ಆ, ತುಷ್ಟೀಕರಣ ಮಾಡ್ತಾ ಇದ್ದಾರೆ, ಒನ್ ಸೈಡ್ ಮಾಡ್ತಾ ಇರುವಂತ ಸರ್ಕಾರ ಇದು ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ವಿದ್ಯಾರಣ್ಯಪುರದಲ್ಲಿ ರಾಮನವಮಿ ದಿನ ರಾಮನವಮಿ ಆಚರಣೆ ಆದ್ಮೇಲೆ ಜೈ ಶ್ರೀರಾಮ್ ಅಂತಂತ ಹೇಳಿ ಎಲ್ಲರೂ ಕಾರ್ಯಕರ್ತರು ಪೂಜೆ ಆದ ನಂತರ ಜನರು ವಿಶೇಷವಾಗಿ ಘೋಷಣೆಗಳನ್ನು ಕೂಗ್ತಾ ಇದ್ರೆ ಹಿಂದೂ ಹುಡುಗರಲ್ಲಿ ಹೋಗಿ ಅಡ್ಡ ಹಾಕಿ, ನಿಮ್ಗೆ ಗೊತ್ತಿರ್ಲಿ, ಅಲ್ಲಾಹು ಅಕ್ಬರ್ ಅಂತ ಹೇಳ್ಬೇಕು, ಯಾವುದೇ ಕಾರಣಕ್ಕೆ ಜೈ ಶ್ರೀರಾಮ್ ಹೇಳ್ಬಾರ್ದು ಅಂತಂತ ಮಾತನ್ನ ಅಲ್ಲಿನ ಮುಸಲ್ಮಾನರು ಯುವಕರು ವಿದ್ಯಾರಣ್ಯಪುರದಲ್ಲಿ ನಡೆದಂತ, ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ನಡೆದಂತ ರಾಮನವಮಿ ರಾಮನವಮಿ ದಿನ ನಡೆದಂತ ಘಟನೆ ಇದು. ಇದು ಸದಾ ಹಿಂದೂಗಳ ಅವ್ರ ಹೆಸರು ಬಂದ್ಬಿಟ್ಟು ಫರ್ಮಾನ್ ಮತ್ತು ಸಮೀರ್ ಅಂತಂತೇಳಿ, ಫರ್ಮಾನ್ ಮತ್ತು ಸಮೀರ್.
ಹೀಗೆ ಅನೇಕ ಈ ರೀತಿ ಮಾಡುವಂಥವ್ರನ್ನ ಸದಾ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ಮಾಡುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇಂಥವ್ರಿಗೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಇವರೆಲ್ಲರೂ ಅವರ್ ಬ್ರದರ್ಸ್ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಶಬ್ದ ಏನ್ ಗೊತ್ತಾ? ಇವರೆಲ್ಲರೂ ನನ್ನ ಅಣ್ಣ ತಮ್ಮಂದ್ರು ಅಂತ ಹೇಳುವಂತ ಶಬ್ದಗಳನ್ನ ಬಳಸ್ತಾರೆ. ಜಿಹಾದಿಗಳಿಗೆ ರಕ್ಷಣೆ ಮಾಡುವಂತ ಡಿ ಕೆ ಶಿವಕುಮಾರ್ ಇನ್ನೊಂದು ಹೇಳ್ತಾರೆ, ಈ my brothers and politics ಅಂತ ಅಂತೇಳಿ ಮಾ ಮಾತಾಡುವಂತ ಸರ್ಕಾರ ಆಗಿದೆ. ಇವರೆಲ್ಲರೂ ನನ್ನ ಅಣ್ಣ ತಮ್ಮಂದ್ರು, ಇವರೆಲ್ಲರೂ ಕೂಡ ಇವರಿಗೆ ಬ್ರದರ್ಸ್ ಅನ್ನುವಂತ ಶಬ್ದಗಳನ್ನ ಉಪಯೋಗ ಮಾಡ್ತಾರೆ. ಯಾರು ಇವ್ರು ಬ್ರದರ್ಸು ಅಂತ ಹೇಳಿದ್ರೆ ಕೊಲೆಗಡಕರು, ಭಯೋತ್ಪಾದಕರು, ಹಿಂಸೆಯನ್ನ ಮಾಡುವಂಥವ್ರು, ಹತ್ಯೆಯನ್ನ ಮಾಡುವಂಥವ್ರು, ಹೆಣ್ಣು ಮಕ್ಕಳ ಮೇಲೆ ಗ್ಯಾಂಗ್ ರೇಪ್ಗಳನ್ನ ಮಾಡುವಂಥವ್ರು ಇವರೆಲ್ಲರ ಡಿ ಕೆ ಶಿವಕುಮಾರ್ನ ಬ್ರದರ್ಸ್ ಇವರು. ಇದನ್ನ ಒಮ್ಮೆ ಬಹಳ ಪರಿಗಣನೆಗೆ ತಗೊಳ್ಬೇಕು. ಜನ ನೋಡ್ತಾ ಇದ್ದಾರೆ, ನೀವು ಮಾಡ್ತಾ ಇರುವಂತ ಪ್ರತಿ ಒಂದು ಕೆಲಸವನ್ನ, ಶಬ್ದಗಳನ್ನ ಗಮನಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಗಮನಿಸ್ಬೇಕು. ಇನ್ನೊಂದು ಪ್ರಮುಖವಾದಂತ ವಿಷಯ ತಮ್ಮ ಗಮನಕ್ಕೆ ತರ್ತೀನಿ. ಸ್ಯಾಂಡಲ್ವುಡ್ ನಟಿ ಹರ್ಷಿಕಾ ಪೂರ್ಣಚಂದ್ ಅಂತೇಳಿ ಅವ್ರ ಗಂಡ ಭುವನ್ ಪೊನ್ನಣ್ಣ ಅಂತಂತೇಳಿ ಅವ್ರ ಮೇಲೆ ಕೆಲವರು ಕೋಮಿನ ಯುವಕರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಚಿನ್ನದ ಸರವನ್ನ, ಕೊರಳಲ್ಲಿರುವಂತಹ ಚಿನ್ನದ ಸರವನ್ನು ಕಿತ್ಕೊಂಡಿರುವಂತ ಇನ್ಸಿಡೆಂಟ್ ನಡೆದಿದೆ. ಇದನ್ನ ನಾವು ಪಾಕಿಸ್ತಾನದಲ್ಲಿ ಇದೀವೋ ಭಾರತದಲ್ಲಿ ಇದೀವೋ ನನಗೆ ಗೊತ್ತಾಗ್ತಾ ಇಲ್ಲ. ಅದನ್ನ ಸ್ವತಃ ಹರ್ಷಿಕಾ ಪೂರ್ಣಚ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅವರ Instagram ಅಲ್ಲಿ ಉಲ್ಲೇಖ ಮಾಡಿದ್ದಾರೆ, ಈ ರೀತಿಯಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತಂತೇಳಿ. ಎಲ್ಲಿ ಕೂಡ ಸುದ್ದಿ ಆಗ್ಲಾರ್ದಂಗೆ ಕಾಂಗ್ರೆಸ್ ಸರ್ಕಾರ ಸೋಷಿಯಲ್ ಮೀಡಿಯಾದ ಮೇಲೆ ನಿರ್ಬಂಧವನ್ನು ಹೇರಿ ಹಾಳು ಮಾಡಿರುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಈ ಮೇಲಿನ ಅನೇಕ ಘಟನೆಗಳು ಅಲ್ದೇನೆ ಹನ್ನೊಂದು ತಿಂಗಳಲ್ಲಿ ನಿಮ್ಗೆ ಗೊತ್ತಿರ್ಲಿ, ಹಾವೇರಿಯಲ್ಲಿ ನಡೆದಂತ, ತಮ್ಗೆಲ್ರಿಗೂ ಗೊತ್ತಿದೆ, ಹಾವೇರಿಯಲ್ಲಿ ನಡೆದಂತ ಸಾಮೂಹಿಕ ಅತ್ಯಾಚಾರ, ಬೆಳಗಾವಿಯಲ್ಲಿ ನಡೆದಂತ ಮಹಿಳೆಯರ ವಿವಸ್ತ್ರ ಘಟನೆಗಳನ್ನ ಮೆರವಣಿಗೆ ಮಾಡಿರುವಂಥದ್ದು, ಹಾಗೆ shivamoggaದಲ್ಲಿ ಔರಂಗ ಔರಂಗಜೇಬ್ನ ದ್ವಾರ ನಿಲ್ಲಿಸಿ ದ್ವಾರವನ್ನ ನಿರ್ಮಿಸಿ ಒಂದು ಭಯದ ವಾತಾವರಣ ಕಾಂಗ್ರೆಸ್ನವ್ರು ಮಾಡಿರೋಂಥದ್ದು, ಕೋಲಾರದಲ್ಲಿ ಆ ತಲ್ವಾರ್ ಕಟೌಟ್ಗಳನ್ನು ಹಾಕಿದ್ರು, ನಮ್ಗೆಲ್ರಿಗೂ ಗೊತ್ತಿದೆ. ಗಣಪತಿ ಹಬ್ಬದಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿ ಹೆಸರಲ್ಲಿ ಓಪನ್ ಆಗಿ ತಲ್ವಾರ್ ಕಟೌಟ್ಗಳನ್ನ ಹಾಕಿದ್ರು. ಈ ರೀತಿಯ ದುರ್ಘಟನೆಗಳು ನಡೀತಾ ಇದೆ. ರಾಮ ಮಂದಿರದ ಉದ್ಘಾಟನೆ ಸಮಯದಲ್ಲಿ ಕರಸೇವಕರ ಮೇಲೆ ನಡೆದಂತ ಪ್ರಕರಣಗಳು, ಹಲ್ಲೆ ಮಾಡಿರುವಂಥದ್ದು, ಈ ರೀತಿ ಹೇಳ್ತಾ ಹೋದ್ರೆ ನೂರಾರು ಘಟನೆಗಳು ಇದಾವೆ. ಅದರಲ್ಲಿ ವಿಶೇಷವಾಗಿ ವಿಧಾನಸೌಧದಲ್ಲಿ ಯಾರು ನಮ್ಮ ballariಯ ಆ ನಾಸೀರ್ ಹುಸೇನ್ ಅವರು ನಾಸೀರ್ ಹುಸೇನ್ ಅವರು ಏನು ಪಾಕಿಸ್ತಾನ್ ಪರದ ಘೋಷಣೆಗಳನ್ನು ಕೂಗಿದಾಗ ಕೂಡ ಸೌಜನ್ಯಕ್ಕೂ ಕೂಡ ನಾನು ಕ್ಷಮೆ ಕೇಳ್ತೇನೆ, ನಮ್ಮ ಕಾರ್ಯಕರ್ತರಿಂದ ಮಾಡಿರುವಂತ ತಪ್ಪಿಗೆ, ನನ್ನ ಅಭಿಮಾನಿಗಳಿಂದ ತಪ್ಪು ಮಾಡಿದ್ದಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅಂತೇಳಿ ಒಂದು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಎಲ್ಲೂ ಬರಲಿಲ್ಲ. ಪ್ರಮಾಣ ವಚನ ಮಾಡಿ ballari ಗೆ ಬಂದ್ರು. ಆದ್ರೆ ಅವತ್ತಿನ ಮಾಧ್ಯಮದವರು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂತ ಹೇಳಿದ ತಕ್ಷಣನೇ ಅಲ್ಲಿನ ಇಲ್ಲ ನಾಸಿರ್ ಹುಸೇನ್ ಜಿಂದಾಬಾದ್ ಅಂತ ಹೇಳಿ ಕೆಲವರು ಕಾಂಗ್ರೆಸ್ ಮುಖಂಡರು ಅದನ್ನ ಬೆಂತಟ್ಕೊಂಡ್ರು. ಒಂದ್ಸರಿ ಫೊರೆನ್ಸಿಕ್ ಲ್ಯಾಬಿಗೆ ಅದನ್ನ ರಿಪೋರ್ಟ್ ಕಳಿಸಿದ್ರೆ ನಾಲ್ಕೈದು ದಿನಕ್ಕೆ ಬಂದ ರಿಪೋರ್ಟ್ ಏನು, ಇದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿರುವಂತದ್ದು ಅಂತ ಹೇಳಿ. ಆದ್ರೆ ನಮ್ ದುರಂತ ಏನಂತ ಹೇಳಿದ್ರೆ, ನಾಸೀರ್ ಹುಸೇನ್ ballari ಗೆ ಬರ್ತಾ ಇದ್ದಾನೆ ಅಂತಂತ ಹೇಳಿದ್ರೆ ನಮ್ ನಾಯಕರುಗಳು, ಕಾಂಗ್ರೆಸ್ ನಾಯಕರು, ಸಚಿವರು, ಶಾಸಕರು ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ ಇದು. ಹೋಗಿ ಏನ್ ಮಾಡಿದ್ರು ಅಂತಂತ ಹೇಳಿದ್ರೆ, ಹೋಗಿ ರಸ್ತೆಯಲ್ಲಿ ಹೋಗಿ ಅವರನ್ನ ಬೊಕೆಗಳನ್ನ ಕೊಟ್ಟು ಸ್ವಾಗತ ಮಾಡ್ಕೊಂಡು ಬಂದ್ರು. ನಾವು ನಮ್ಮ ಕಾರ್ಯಕರ್ತರು ಪಡೆ ಹೋಗಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದಾಗ ಏನಾಯ್ತು ಅಂತ ಹೇಳಿದ್ರೆ, ನಿಜವಾಗ್ಲೂ ದುರಂತ ಏನಂತ ಹೇಳಿದ್ರೆ, ನಮ್ಮನ್ನೇ ಬಂಧನ ಮಾಡಿದ್ರು. ಜಿಲ್ಲಾಧ್ಯಕ್ಷರು ಅನ್ನೋದನ್ನು ಪರಿಗಣನೆಗೆ ತಗೊಳ್ದೇನೆ ನಮ್ಮ ಕಾರ್ಯಕರ್ತರನ್ನ, ಮಹಿಳಾ ಕಾರ್ಯಕರ್ತರನ್ನ ಮಹಿಳಾ ಕಾರ್ಯಕರ್ತರನ್ನ ಮಹಿಳಾ ಪೊಲೀಸ್ ಪೇದೆಯಿಂದ ಮಾಡ್ಬೇಕಾಗಿತ್ತು. ಇದನ್ನ ಅವ್ರನ್ನ ಬಂಧನ ಮಾಡಬೇಕು ಅಂತ ಹೇಳಿ ಸೌಜನ್ಯಕ್ಕೂ ಇಲ್ದೇನೆ ಹೆಣ್ಮಕ್ಳು ಮಹಿಳಾ ಕಾರ್ಯಕರ್ತರನ್ನ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನ ಹಿಗ್ಗಾಮುಗ್ಗ ಎಳೆದಾಡಿ ಬಸ್ಸಲ್ಲಿ ತೂರಾಡಿದ್ರು. ನಮ್ಮ ಅಡಿಷನಲ್ ಎಸ್ ಪಿ ಶರ್ಟ್ ಎಳೆದು ನನ್ನ ಬಟನ್ ಶರ್ಟ್ ಅನ್ನ ಎಳೆದು ಹಾಕಿದ್ರು ನನ್ನನ್ನ. ರವಿಕುಮಾರ್ ಅವರೇ, ನೀವು ತಪ್ಪು ಮಾಡ್ತಾ ಇದ್ದೀರಿ, ಒಬ್ಬ ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತರನ್ನ ನೀವು ಶರ್ಟ್ ಹಿಡಿಯೋದು ಸಮಂಜಸ ಅಲ್ಲ ಅಂತೇಳಿ ನಾನು ವಿನಂತಿ ಮಾಡಿದ್ದೀನಿ. ಆದ್ರೆ ದುರಂತ ಏನಂತ ಹೇಳಿದ್ರೆ, ಶರ್ಟು ಗುಂಡಿ ಬಟನ್ಗಳನ್ನ ಹರಿದಾಕಿ ನಮ್ಮನ್ನ ತಗೊಂಡೋಗಿ ಬಿಸಿಲಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಮೈದಾನದಲ್ಲಿ ನಮ್ಮನ್ನ ಕೂಡ ಹಾಕಿದ್ರು. ಕೊನೆಗೆ ಅಲ್ಲಿಂದ ನಮ್ಮನ್ನು ಬಿಟ್ಟ ನಂತರ ಪಾದಯಾತ್ರೆಗೆ ಹೋದ್ವಿ. ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ನಾವು ವಿನಂತಿ ಮಾಡಿದ್ವಿ. ಏನ್ ಹೇಳಿ ಅಂತಂತ ಹೇಳಿದ್ರೆ, ನೋಡಿ, ಅವ್ರು ಯಾರು ಕೂಡ ನಾಸೀರ್ ಹುಸೇನ್ ಅವರು ಬಂದಾಗ ಹದಿನೈದು ಬೈಕ್ಗಳಿಗೆ ಅನುಮತಿಯನ್ನ ತಗೊಂಡಿದ್ರು, ರ್ಯಾಲಿಗೆ ತಗೊಂಡಿಲ್ಲ. ಎಷ್ಟು ಬೈಕ್ಗಳು ಸೇರಿತ್ತು ಅವತ್ತು? ಹದಿನೈದು ನೂರಕ್ಕೂ ಹೆಚ್ಚು ಬೈಕ್ಗಳಿದ್ವು. ಡಿ ಜೆ ಹಾಕಿದ್ದಾರೆ, ಅನುಮತಿ ಇದೆಯಾ? ಇಲ್ಲ. ಹಾಗೆ ನಾಲ್ಕು ಕ್ರೇನ್ಗಳಿಂದ ಹೂವಿನ ಸುರಿಮಳೆ ಮಾಡಿದ್ರು, ಅನುಮತಿ ಇದೆಯಾ? ಇಲ್ಲ. ಕ್ರೇ ಜೆ ಸಿ ಬಿಗಳಿಂದ ಇದು ಕ್ರೇನ್ಗಳಿಂದ ಹಾರ ಹಾಕಿದ್ರು, ಜೆ ಸಿ ಬಿಗಳಿಂದ ಹೂವಿನ ಸುರಿಮಳೆ ಮಾಡಿದ್ರು, ಅನುಮತಿ ಇದೆಯಾ ಆ ವೆಹಿಕಲ್ಗಳಿಗೆ? ಇಲ್ಲ. ನಲವತ್ತೆರಡು ಫೋರ್ ವೀಲರ್ಸ್ ಇದಾವೆ. ಎಷ್ಟು? ನಲವತ್ತೆರಡು ಫೋರ್ ವೀಲರ್ಸ್ ಇದಾವೆ. ಅದರಲ್ಲಿ ಐದಕ್ಕೆ ಅನುಮತಿ ತಗೊಂಡಿದ್ದಾರೆ, ಇನ್ನ ಉಳಿದಂತ ಮೂವತ್ತೈದು ಗಾಡಿಗಳಿಗೆ ಅನುಮತಿ ಇಲ್ಲ. ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು, ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ ಇಷ್ಟು ತನಕ ಆದ್ರೂ ಕೂಡ? ಮತ್ತು ಸೀಸ್ ಮಾಡಿಲ್ಲ ಗಾಡಿಗಳನ್ನ. ಹೇಳಿದಿರ ಯಾರಿಗಾದ್ರೂ ಇವ್ರನ್ನ? ಕಾಂಗ್ರೆಸ್ ಮುಖಂಡರು ಇವರೆಲ್ಲರೂ ಕೂಡ ಸ್ವಾಗತ ಮಾಡ್ತಾರೆ. ಅವತ್ತು ರ್ಯಾಲಿನ ಯಾಕೆ ನಿಲ್ಲಿಸಬಾರ್ದಾಗಿತ್ತು? ರ್ಯಾಲಿನ ನಿಲ್ಸೇ ಇಲ್ಲ ಅವತ್ತು.
ಎಲ್ಲ ಕಾಲಕ್ಕೂ ಹೋಗಿ ಎಲ್ಲ ನಡೆದಿದೆ ಅವೆಲ್ಲ ಮೈನಿಯವರು ಮೈನಿ ಊಟ ಅವೆಲ್ಲ ಹೇಳೋದಲ್ಲ ನೀವು.
ನೋಡಿ ಇಲ್ಲಿ ಒಂದ್ ಒಂದ್ ನಿಮಿಷ ನೋಡಿ, ಒಂದು ಹೇಳಿ ಸರ್, ನೀವ್ ಹೇಳಿ.
ಆಯಾ ಕಾಲಘಟ್ಟದಲ್ಲಿ ಇಲ್ಲಿ ಕೇಳಿ, ನೀವು ಹೇಳಿದ್ದೆಲ್ಲ ಹೇಳ್ಕೊಂಡು ಹೋಗಿದ್ದೀರಾ. ಅದ್ರ ಬಗ್ಗೆ ಎಲ್ಲ ಏನ್ ಆಕ್ಷನ್ ತಗೋಬೇಕು, ನೀವು ಕಂಪ್ಲೇಂಟ್ ಕೊಡಿ. You just lodge complaint case in court, ಅದೆಲ್ಲ ಮಾಡಿ.
ನಾವು ನಾವು ನಾನು ನಾನು ನೇರ ಆರೋಪ ಮಾಡ್ತಾ ಇದ್ದೀನಿ. ಆರೋಪ ಅನ್ನೋದಕ್ಕಿಂತನೂ ಸರ್ಕಾರ ಮತ್ತು ಇಲ್ಲಿನ ಜಿಲ್ಲಾಡಳಿತ ಮತ್ತು ಇಲ್ಲಿನ ಸರ್ಕಾರ ಏಕಪಕ್ಷೀಯವಾಗಿ ನಡ್ಕೊಳ್ಳಿರಂತ ಇದು ಆ ಜಿಲ್ಲಾಡಳಿತ ಆಗಿದೆ. ನಮಗೆ ಬಿಜೆಪಿಯ ಕಾರ್ಯಕ್ರಮ ಹಾಗಾದ್ರೆ ನಾನು ಹೇಳ್ತೀನಿ, ನಿಮ್ ಸರ್ಕಾರದಲ್ಲೂ ಆಗಿತ್ತು, ನಮ್ಮ ಸರ್ಕಾರದಲ್ಲಿ ಇರ್ತದೆ, ಯಾವತ್ತೂ ಕೂಡ ಪಾಕಿಸ್ತಾನಕ್ಕೆ ಜಿಂದಾಬಾದ್ಗಳನ್ನ ಕೂಗಿಲ್ಲಪ್ಪ, ಆಗಿಲ್ಲ, ನಾವ್ ಯಾವತ್ತೂ ಕೂಗಿಲ್ಲ.
ನಿಮ್ಮವರೇ ಕೂಗಿದ್ರು ಮಂಡ್ಯದಲ್ಲಿ, ಮಂಡ್ಯದಲ್ಲಿ ನಿಮ್ ಬಿಜೆಪಿಯವರೇ ಕೂಗಿದ್ರು,
ಒಂದ್ ಒಂದ್ ನಿಮಿಷ, ಪಾಕಿಸ್ತಾನಕ್ಕಂತೇಳಿ ಯಾವತ್ತೂ ಮಾಡಿಲ್ಲ, ಯಾರೇ ಕಾರ್ಯಕರ್ತರಾದ್ರೂ ಕೂಡ ಮಾಡಿಲ್ಲ ನಮ್ಮ ಕಾರ್ಯ.
ಅರೆಸ್ಟ್ ಮಾಡಿದ್ರು. ನಿಮ್ಗೆ ಅರೆಸ್ಟ್ ಅರೆಸ್ಟ್ ಮಾಡಿದ್ರು ಅವ್ರನ್ನ, ಗೊತ್ತಾಯ್ತಲ್ಲ.
ಹೌದು, ಯಾವುದೇ ಕಾರಣಕ್ಕೆ ಮಾಡಲ್ಲ. ಈ ರೀತಿಯ ನಮ್ಮ ಕಾರ್ಯಕರ್ತರಾಗಲಿ ದೇಶಭಕ್ತರು ನಿಜವಾದಂಥವ್ರು ಯಾರೂ ಮಾಡಲ್ಲ. ಯಾರು ಎಲ್ಲಿ ಸಾಧ್ಯವೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು
ನೀವು ಭಟ್ಕಳದಲ್ಲಿ ಮಾಡಿ ಅನಿಲ್, ನಿಮ್ದು ನೀವು ಹೇಳ್ಕೊಂಡು ಹೋಗಿ ಆಯ್ತಾ? ನಮಗ್ ಬಂದಿರೋ ಮಾಹಿತಿ ನಾವು ಹೇಳ್ತೀವಿ.
ಅಲ್ಲ, ನನ್ನ ಅಲ್ಲ, ನಿಮ್ಗೆ ಏನೇ ಬಂದು ಬಂದಿರ್ಲಿ, ಒಂದು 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 ಮಧುಸೂದನ್ ಸರ್, ನಿಮ್ ಗಮನಕ್ಕೆ ನಾನು ತರ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೆ ನಾವು ಈ ರೀತಿಯ ನಮ್ಮ ಕಾರ್ಯಕರ್ತರು ಪಾಕಿಸ್ತಾನ್ ಜಿಂದಾಬಾದ್ ಕೂಗಾ ಕೂಗಾಡೋದಾಗ್ಲಿ, ಪಾಕಿಸ್ತಾನ್ ಧ್ವಜಕ್ಕಾಗ್ಲಿ, ಕ್ರಿಕೆಟ್ ಮ್ಯಾಚ್ ಬಂದಾಗ ಪಾಕಿಸ್ತಾನ ಭಾರತ್ಗೆ ಧಿಕ್ಕಾರ ಕೂಗೋದಾಗ್ಲಿ, ಈ ರೀತಿಯ ಮಾಡುವ ಪ್ರಶ್ನೆನೇ ಇಲ್ಲ.
ಹಾ, ನೀವು ನಿಮ್ದೇ ಹೇಳ್ಕೊಂಡು ಹೋದ್ರೆ ಸತ್ಯ ಆಗಲ್ಲ ಇವತ್ತು.
ಮಾಡಿದ್ರು ನಾವೇ ಸಹಿಸಲ್ಲ. ಇದನ್ನ ಇದನ್ನ ನೇರ ಹೇಳ್ತಾ ಇದ್ದೀನಿ.
ಅದೇ ಮಂಡ್ಯದಲ್ಲಿ ಕೂತಿದಾಗ ಸತ್ಯ ಅಲ್ವಾ? ಕೇಸ್ ಆಯ್ತಲ್ವಾ? ಅರೆಸ್ಟ್ ಮಾಡಿದಿರಲ್ವಾ?
ಅಲ್ಲ, ಅದಕ್ಕೆ ಸತ್ಯಾಸತ್ಯತೆಗಳನ್ನ ಯಾರು ಕೂಗಿದ್ರು ಏನು ಅನ್ನೋದನ್ನ ಅದನ್ನೆಲ್ಲ ಕೂಡ ಆ ಸಬ್ಜೆಕ್ಟ್ ತಗೊಂಡ್ಬನ್ನಿ.
ಅಲ್ಲ, ಏನ್ ಆಕ್ಷನ್ ತಗೊಳ್ಳಿಲ್ಲ ತಾವು ಇಲ್ಲಿವರೆಗೂ?
ನಾನು ಯಾರಿಗೆ ಅದಕ್ಕೆ ಏನ್ ಆಕ್ಷನ್ ತಗೊಳ್ಬೇಕೋ ಅವತ್ತಿನ ಸರ್ಕಾರಗಳು ತಗೊಂಡು ಅದನ್ನ.
ಯಾವ್ದು?
ಆದ್ರೆ ಇವತ್ತಿನ ಇವತ್ತಿನ ನಾಸೀರ್ ಹುಸೇನ್ ಅವರ ಈ ಧೋರಣೆಯನ್ನ ಇದೇ ಇದೆ ಎಲ್ಲಾ ಕಡೆ ನನ್ನ ರಾಜ್ಯಾದ್ಯಂತ ನಾಸೀರ್ ಹುಸೇನ್ ಅವರು ಎಲ್ಲೇ ಹೋದ್ರು ಕೂಡ ಬಿಜೆಪಿ ಕಾರ್ಯಕರ್ತರು ಧಿಕ್ಕಾರ ಕೂಗ್ತಾರೆ, ಅವ್ರಿಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಬೇಕು ಅಂತೇಳಿ ನಾನೊಂದು ಕರೆಯನ್ನು ಕೊಡ್ತೀನಿ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಇಷ್ಟೆಲ್ಲ ಕೂಡ ಕಾಂಗ್ರೆಸ್ಗೆ ಗ್ಯಾರಂಟಿ ಅಂದ್ರೆ ಏನು, ಅವ್ರ ತಲೆಯಲ್ಲಿ ಇರೋದು ಏನಂತ ಹೇಳಿದ್ರೆ, ಬ ಜಿಲ್ಲೆ ಇಡೀ ನಮ್ಮ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಶಾಂತಿಗಾಗಿ ಗ್ಯಾರಂಟಿ ಇಲ್ಲ, ಗ್ಯಾರಂಟಿಗಳೇ ಇಲ್ಲ. ಇವ್ರು ಗ್ಯಾರಂಟಿ ಕೊಡಬೇಕಾದ್ರೆ ಏನು ಯಾವುದಕ್ಕೆ ಅಂತ ಹೇಳಿದ್ರೆ, ಶಾಂತಿ ಇದೆಯಾ? ಇಲ್ಲ. ನೀರಿಗಾಗಿ ಗ್ಯಾರಂಟಿ ಇದೆಯಾ? ಇಲ್ಲ. ಮಹಿಳೆಯರ ಜೀವಕ್ಕೆ ಏನಾದ್ರು ಗ್ಯಾರಂಟಿ ಇದೆಯಾ? ಇಲ್ಲ. ರೈತರ ಬದುಕಿಗೆ ಗ್ಯಾರಂಟಿ ಇದೆಯಾ? ಇಲ್ಲ. ಹಿಂದೂಗಳ ಭಾವನೆಗೆ ಗ್ಯಾರಂಟಿ ಇದೆಯಾ? ಇಲ್ಲ. ದಲಿತರ ಹಕ್ಕಿಗೆ ಗ್ಯಾರಂಟಿ ಇಲ್ಲ. ಇವರು ಓನ್ಲಿ ಒಂದು ಗ್ಯಾರಂಟಿ ಕೊಡ್ತಾರೆ, ಯಾವುದು ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರಿಗೆ ಗ್ಯಾರಂಟಿ ಕೊಡ್ತಾರೆ, ಅಲ್ಪಸಂಖ್ಯಾತರ ಯೋಜನೆಗಳಿಗೆ ಗ್ಯಾರಂಟಿ ಕೊಡ್ತಾರೆ, ಮತಾಂಧರಿಗೆ ಜಿಹಾದಿಗಳಿಗೆ ಗ್ಯಾರಂಟಿ ಕೊಡ್ತಾರೆ, ಲವ್ ಜಿಹಾದ್ಗೆ ಗ್ಯಾರಂಟಿ ಕೊಡ್ತಾರೆ, ಗಲಭೆಕೋರರಿಗೆ ಭಯೋತ್ಪಾದಕರಿಗೆ ಕೇಸು ರದ್ದು ಮಾಡುವ ಗ್ಯಾರಂಟಿ ಕೊಡ್ತಾರೆ. ಹಾಗಾಗಿ ಇಷ್ಟು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೊಂದು ತಮ್ಮ ಗಮನಕ್ಕೆ ಪ್ರಮುಖವಾದಂತ ವಿಷಯವನ್ನ ತರ್ತೇನೆ ನಾನು. ಒಟ್ಟು ಈ ನೇಹಾ ಹಿರೇಮಠ ಅವರ ಪ್ರಕರಣ ಏನಿದೆ, ಹತ್ಯೆಯಾಗಿದೆ ಬಳ್ಳಾರಿಯಲ್ಲಿ. ನಾಳೆ ಹತ್ತು ಗಂಟೆಗೆ ದುರ್ಗಮ್ಮನ ಗುಡಿಯಿಂದ ನಾವು ಜ ಹತ್ತು ಹತ್ತುವರೆಗೆ ಆ ದುರ್ಗಮ್ಮನ ದೇವಸ್ಥಾನದಿಂದ ನಾವೆಲ್ಲರೂ ಕೂಡ ಹತ್ತು ಗಂಟೆಗೆ ಸೇರೋದಕ್ಕೆ ಕರೆ ಕೊಟ್ಟಿದ್ದೀವಿ. ಹತ್ತುವರೆಗೆ ಆರಂಭ ಮಾಡ್ತೀವಿ. ಸುಮಾರು ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನಾ ಮೆರವಣಿಗೆಯನ್ನ ಜಿಲ್ಲಾಧಿಕಾರಿಗಳಿಗೆ ತಗೊಂಡು ಹೋಗ್ತೇವೆ. ಚುನಾವಣಾಧಿಕಾರಿಗಳು ಅವರೇ ಆಗಿರೋದ್ರಿಂದ ದಯಮಾಡಿ ನಾನು ವಿನಂತಿ ಮಾಡ್ತೀನಿ, ಯಾವುದೇ ಕಾರಣಕ್ಕೆ ತಾವುಗಳು ಏಕಪಕ್ಷೀಯ ನಿರ್ಧಾರವನ್ನ ತಗೊಳ್ಬಾರ್ದು. ಮೊನ್ನೆ ಅಡಿಷನಲ್ ಎಸ್ ಪಿ ರವಿಕುಮಾರ್ ಅವರು ಏನಿದ್ದಾರೆ ಅವರನ್ನ ಅಮಾನತು ಮಾಡಬೇಕು ಮತ್ತು ಅವರನ್ನ ತಕ್ಷಣ ಚುನಾವಣೆ ಮುಗಿಯೋ ತನಕ ಆದ್ರೂ ಕೂಡ ಹೊರಗಡೆ ಕಳಿಸ್ಕೊಡ್ಬೇಕು. ಇದು ನಮ್ಮ ಬೇಡಿಕೆ. ಮತ್ತು ಈ ರೀತಿಯಾಗಿ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ನಾಳೆ ಪ್ರತಿಭಟನೆ ಮಾಡ್ತಾ ಇದ್ವಿ. ನೇಹಾ ಹಿರೇಮಠ ಅವರ ಪ್ರಕರಣ ಇರ್ಬೋದು, ಜೊತೆಯಲ್ಲಿ ಗದಗಲ್ಲಿನ ಒಂದೇ ಮನೆಯಲ್ಲಿ ಆಗಿರುವಂತಹ ಹತ್ಯೆಗಳಿರ್ಬೋದು, ಚನ್ನಗಿರಿಯಲ್ಲಿ ಇದ್ದಂತ ಘಟನೆ ಇರ್ಬೋದು, ರಾಮನಗರದಲ್ಲಿ ಮತ್ತು ಮೈಸೂರಲ್ಲಿ ನಡೆದಂತ ಅತಿಥಿ ಗೃಹದಲ್ಲಿ ಆಗಿರುವಂತ ಘಟನೆ ಇರ್ಬೋದು. ಈ ರೀತಿಯಾಗಿ ಅನೇಕ ವಿಷಯಗಳನ್ನ ಇಟ್ಟುಕೊಂಡು ಪಾದಯಾತ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಜಿಲ್ಲಾಡಳಿತದ ವಿರುದ್ಧ ಮತ್ತು ಕಾನೂನು ಸುವ್ಯವಸ್ಥೆ ಭಂಗ ಆಗಿರುವಂತರಿಂದ ಮತ್ತು ಇದು ಏಕಪಕ್ಷೀಯವಾಗಿ ತುಷ್ಟೀಕರಣ ಸರ್ಕಾರ ಇರೋದ್ರಿಂದ ಇದು ಜಾತ್ಯತೀತರ ಸರ್ಕಾರ ಅಲ್ಲ ಮತ್ತು ಯಾರಿಗೂ ನ್ಯಾಯ ಸಿಗಲ್ಲ ಅನ್ನುವ ಹೇಳಿಕೆಯನ್ನ ನಮ್ಮ ರಾಜ್ಯಾಧ್ಯಕ್ಷರು ಏನ್ ಕರೆ ಕೊಟ್ಟಿದ್ರು. ಇಡೀ ರಾಜ್ಯಾದ್ಯಂತ ಈ ರೀತಿಯ ಪ್ರತಿಭಟನೆಗಳು ಜಿಲ್ಲಾ ಕೇಂದ್ರಗಳಲ್ಲಿ ನಡೀತಾ ಇದೆ. ಆ ಪ್ರತಿಭಟನೆ ನಾಳೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಲ್ಲರೂ ಜಾತಿ ಮತವನ್ನ ಮೀರಿ, ಬರೀ ಜಾ ನಾನು ಕರೆ ಕೊಡ್ತಾ ಇರೋದು ಒಬ್ಬ ಅಧ್ಯಕ್ಷನಾಗಿ ಕೇವಲ ಪಾರ್ಟಿ ಕಾರ್ಯಕರ್ತನಂತಲ್ಲ, ಇಡೀ Ballari ಯ ನಗರದ ಎಲ್ಲಾ ಸಮುದಾಯದವರು, ಎಲ್ಲಾ ಜಾತಿ ವರ್ಗದವರು, ಎಲ್ಲಾ ವಾಲಂಟ್ರಿಯಾಗಿ ಅವರು ಎರಡ್ ಮೂರು ತಾಸು ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತೇಳಿ ಅವರಿಗೆ ಕಳಕಳಿ ವಿನಂತಿಯನ್ನ ತಮ್ಮ ಮೂಲಕ ನಾನು ಮಾಡ್ತಾ ಇದ್ದೀನಿ.
ಈ ಅಲ್ಪಸಂಖ್ಯಾತರ ಅಭಿವೃದ್ಧಿ ಆಯಿತು, ಅಲ್ಪಸಂಖ್ಯಾತರ ನಾವೇನು ಅವರಿಗೆ ಟೀಕೆ ಮಾಡಲ್ಲ, ನಾವು ಅಲ್ಪಸಂಖ್ಯಾತರ ಕಂಡ್ರೆ ನಮಗೆ ಆಗಲ್ಲ, ಇಂಥವು ಏನು ಭಾವನೆಗಳು ನಮಗಿಲ್ಲ. ನಾನು ಒಂದೇ ಒಂದು ನಮ್ಮ ಅಲ್ಪಸಂಖ್ಯಾತರ ಸಮುದಾಯದವರ ಹಿರಿಯರಿಗೆ ನಾನು ಒಂದೇ ಒಂದು ವಿನಂತಿ ಏನು ಮಾಡ್ತೀನಿ ಅಂದರೆ, ನಿಮ್ಮ ಹುಡುಗರು ದಾರಿ ತಪ್ಪುತ್ತಾ ಇದ್ದಾರೆ. ಈ ದಾರಿ ತಪ್ಪದಾಗಿಂದ ತಪ್ಪಿದ್ರೆ ಮುಂದೆ ಹಿಂಗೆ ಬೆಳ್ಕಂತ ಹೋದ್ರೆ ನಮ್ಮ ದೇಶದಲ್ಲಿ ಬಹಳ ಗಲಭೆ ಆಗ್ತದೆ. ನೀವು ನಿಮ್ಮ ಸಮುದಾಯದಲ್ಲಿ ನೀವು ಹಿರಿಯರಾದಾಗೆ ಆಗಿದ್ದೀರಾ, ನೀವು ದಯವಿಟ್ಟು ನಿಮ್ಮ ಮಕ್ಕಳಿಗೆ, ನಿಮ್ಮ ಯುವಕರಿಗೆ ನೀವು ಸ್ವಲ್ಪ ಬುದ್ಧಿ ಮಾತು ಹೇಳಿ, ಅವರಿಗೆ ಇವೆಲ್ಲ ತಪ್ಪು ಕಲ್ಪನೆಗಳು ಏನಿದಾವೆ ಇವೆಲ್ಲ ಅದನ್ನ ಕ್ಲಿಯರ್ ಮಾಡಿ, ನಮ್ಮ ಹಿಂದೂ ರಾಷ್ಟ್ರದಲ್ಲಿ, ನಮ್ಮ ಭಾರತದಲ್ಲಿ ಎಲ್ಲರೂ ಒಟ್ಟಿಗೆ, ಅವರಾಯ್ತು ನಾವಾಯ್ತು ಇನ್ನೊಂದು ಸಮುದಾಯ ಆಯ್ತು, ಎಲ್ಲರೂ ಒಟ್ಟಿಗೆ ನಮ್ಮ ದೇಶನ ಅಭಿವೃದ್ಧಿ ಮಾಡೋಣ ಅಂತ ನಾನು ಒಂದು ಅವ್ರ ಹತ್ರ ನಾನು ಒಂದು ವಿನಂತಿ ಮಾಡ್ಕೊಂತೀನಿ. ಹಿಂಗೆ ಇದು ಮಾಡ್ಕೊಂತ ಹೋದ್ರೆ ಅವ್ರು ಮಾಡ್ತಾರೆ ನಾವು ಮಾಡ್ತೀವಿ, ಅವ್ರು ಮಾಡ್ತಾರೆ ನಾವು ಮಾಡ್ತೀವಿ, ಇದು ಮುಂದೆ ಈ ಇದು ಕಂಟಿನ್ಯೂ ಇದೆ.
ಈಗ ನಾವು ನಾವೊಂದು ಹೇಳ್ತೀವಿ, ಅವ್ರು ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ಹುಬ್ಬಳ್ಳಿಯಲ್ಲಿ ಓಕೆ ಹತ್ತು ಸಾವಿರ ರೂಪಾಯಿ ಅವಾಗೆ ಬಡ್ಜೆಟ್ ಟೈಮಲ್ಲಿ ಇದರಲ್ಲಿ ಬೆಳಗಾಂ ಸೆಷನ್ ಇದ್ದಾಗ ಡಿಸೆಂಬರ್ ಅಲ್ಲಿ ಘೋಷಣೆ ಮಾಡಿದ್ರು, ಹತ್ತು ಸಾವಿರ ರೂಪಾಯಿ ಅಲ್ಪಸಂಖ್ಯಾತರ ಬೋರ್ಡಿಗೆ ನಾವೇನೋ ಇದು ಮಾಡ ಕೊಡ್ತೀವಿ ಗ್ರಾಂಟ್, ಸ್ಪೆಷಲ್ ಗ್ರಾಂಟ್. ಅದು ಅವರು ಪ್ರೆರೋಗೇಟಿವ್, ಅವರು ಕೊಡ್ಲಿ, ನಾವೇನು ಅದಕ್ಕೆ ಬೇಡ ಅನ್ನೋಲ್ಲ. ಅವ್ರಿಗೆ ಅಭಿವೃದ್ಧಿ ಮಾಡಕ್ ಕೊಡ್ತಾರ ಕೊಡ್ಲಿ. ಬಟ್
ಅಲ್ಪಸಂಖ್ಯಾತರಂದ್ರೆ ಮುಸ್ಲಿಂ ಅಂದ್ರೆ ಬರಲ್ಲ ಸರ್.
ಒಬ್ಬರೇ ಅನ್ಕೋಬೇಡಿ ಅಂತ ಹೇಳಿದ್ರಂತೆ.
ನೋಡಿ, ನಾನು ಹೇಳ್ತಾ ಇರೋದು ನಿಮಗೆ ಬಹಳ ಸೀರಿಯಸ್ ವಿಷಯ. ನೀವು ಅದನ್ನ ಡೈವರ್ಟ್ ಮಾಡಿ ಅದನ್ನ ಮತ್ತೆ ಹಿಂಗೆ ಗಲಭೆ ಆಗ್ತತೆ. ನಾನು ಹೇಳೋದು ಕಂಪ್ಲೀಟ್ ಆಗಿ ಕೇಳ್ರಿ ಫಸ್ಟು. ನಾನು ಹೇಳ್ತಾ ಇರೋದು ಆ ಸಮುದಾಯದವರು ಏನು ಹಿರಿಯರಿದ್ದಾರೆ, ಅವ್ರು ಯುವಕರನ್ನ ತಿದ್ರಿ ಅಂತ ಹೇಳ್ತಾ ಇದ್ದೀನಿ. ಇದು ನಾನು ಹೇಳಿದ ಏನೋ ತಪ್ಪಿದ್ಯಾ ಅದು? ಈಗ ನಮ್ಮ ಯುವಕರು ಏನಾದ್ರು ತಪ್ಪು ಮಾಡಿದ್ರೆ ನಾವು ತಿದ್ದುತ್ತೀವೇ ಇಲ್ಲ? ಇಲ್ಲಂದ್ರೆ ಇದು ಹಂಗೆ ಮುಂದೆ ನಡ್ಕೊಂಡು ಹೋಗ್ತತೆ. ನಾನು ಒಳ್ಳೇದು ಕೇಳಿದ್ರೆ ನೀವೆಲ್ಲ ನನ್ನ ಮೇಲೆ ಎಗರಾಡಿದ್ರೆ ನಾನು ಏನ್ ಹೇಳಿ? ನಾನು
ಸರ್, ತಾವು ಎಷ್ಟು ಹೇಳಿರಿ ತಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದೆ. ಬೇಡ ಸರ್, ಬೇಡ ಸರ್, ಎಲ್ಲೆಲ್ಲ ಹೋಗ್ಬಿಡ್ರಿ ಸರ್, ಬೇಡ.
ನಾನು ಸರ್ಕಾರದ ಮಾತಾಡ್ತಾ ಇಲ್ಲ ಮಧುಸೂದನ್, ನಾನು ಸರ್ಕಾರದ ಮಾತಾಡ್ತಾ ಇಲ್ಲ.
ಹಾ, ನಾನು ಹೇಳಿದ್ದು ತಮ್ಮ ಸರ್ಕಾರ ಇದ್ದಾಗೂ ಗಲಭೆಗಳು ಆದವು.
ಅಲ್ಲ, ಒಂದ್ ಹೇಳ್ರಿ ಮಧುಸೂದನ್ ಅವ್ರೆ, ನಾನು ಹೇಳಿದ್ದು ಏನಾದ್ರು ತಪ್ಪಿದ್ಯಾ?
ನೀವು ಹೇಳಿದ್ ತಪ್ಪಿಲ್ಲ, ನೀವು ಎಲ್ಲ ಕಾಲಕ್ಕೂ ಹೇಳಿ ಅಂತ ನಾವು ಅದಕ್ಕೆ ಯಾಕೆ ಮಾಡಕತ್ತೀವಿ ಅಷ್ಟೇ.
ಹಿರಿಯರು
ಅಲ್ಲ, ಎಲ್ಲಾ ಕಾಲಕ್ಕೂ ಹೇಳ್ತಾ ಇದೀಯ ಅಣ್ಣ, ಗೊತ್ತಿಲ್ಲ ನೀನ್ ಇನ್ನೊಂದು ಕೇಳ.
ಇಲ್ಲ, ನಾವು ನೋಡಿಲ್ವಾ? ಹಾಗಾದ್ರೆ ನಾವು ಕೇಳಿಸ್ಕೊಂಡಿಲ್ವಾ?
ಇಲ್ಲಿ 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 ನೋಡ್ಬೇಡ.
ನಾವು ಪ್ರೆಸ್ ಮೀಟಿಂಗ್ ಅಟೆಂಡ್ ಆಗಿಲ್ವಾ?
ಅಲ್ಲ ಅಲ್ಲ, ನೀನ್
ಆಯ್ತು ಆಯ್ತು, ಈಗ ಬಿಟ್ಬಿಡ್ರಿ ಇದು. ಈಗ ಎಲ್ಲಾರು ಸುಮ್ನೆ
ಮಣಿಪುರ ಗಲಾಟೆ ಏನು ಮಾತಾಡಿರಲ್ಲ ಸರ್ ಮತ್ತೆ?
ಯಾವ್ದು ಯಾ ಅಲ್ಲ, ಯಾಕೆ ಮಾತಾಡಿಲ್ಲ? ಪ್ರತಿ ಸಾರಿನೂ ಗಣ ಗಲಭೆಗಳಾದಾಗ ಕೇಳ್ತೇನೆ ಇದೆ ವೆಂಕೋಬಿ ಅವರೇ.
ಅದ್ ಬಿಡ್ರಿ.
ಇನ್ನೊಂದು ಇನ್ನೊಂದು ಹೇಳ್ತೀನಿ. ಇಷ್ಟು ನೇಹಾ ಹಿರೇಮಠ ಅವರ ಸಭೆ ಈಗ ಆ ಸತೀಶ್ ಸರ್ ಹೇಳ್ತಾ ಇರೋದೇನು, ವಿಧಾನ ಪರಿಷತ್ ಸದಸ್ಯರು ಅಲ್ಲಿ ಬುದ್ಧಿವಾದ ಹೇಳ್ಬೇಕು, ಆ ಸಮಾಜದ ಮುಖಂಡರು, ಆ ಸಮಾಜದ ಮೌಲ್ಯಗಳು, ಈ ರೀತಿ ಹಿರಿಯರು ಯಾರು ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಒಂದ್ ನಿಮಿಷ, ಇನ್ನೊಂದು ನಾನು ಕೇಳ್ತೇನೆ, ಅವ್ರು ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಯಾಕಂದ್ರೆ ಒಂದಿದು ಅವ್ರು ಹೇಳಿದ್ದು. ಎರಡನೇದೇನಂತ ಹೇಳಿದ್ರೆ, ಯಾವೊಬ್ಬ ಕಾಂಗ್ರೆಸ್ ಲೀಡರ್ ಆದ್ರೂ ಕೂಡ ಇದು ತಪ್ಪಂತೇಳಿ ಒಂದು ಬಾಯಲ್ಲಿ ಬಂದಿದೀಯಾ? ಹೋಗ್ಲಿ, ಯಾರಾದ್ರೂ ಕಾಂಗ್ರೆಸ್ ಮುಖಂಡರಾಗ್ಲಿ, ಮುಸಲ್ಮಾನ್ ಸಮಾಜದ ಮುಖಂಡರಾಗ್ಲಿ, ಈ ರೀತಿ ಹುಡುಗ ಫಯಾಜ್ ಮಾಡಿದಾನೆ ತಪ್ಪಂತ ಒಂದು ಸಣ್ಣ ಪ್ರತಿಭಟನೆ ನಡೀತಾ?
ಅಂಜುಮನ್ ಕಮಿಟಿ ಒಂದ್ ನಿಮಿಷ ರೀ, ಅಂಜುಮನ್ ಕಮಿಟಿ ಏನ್ ಹೇಳಿದ್ರು ಸರ್?
ಯಾರು ಒಂದು ಒಂದೇ ಹೇಳ್ತೀನಿ, ನಾನು ಬಳ್ಳಾರಿದ್ ಕೇಳ್ತೀನಿ ಸರ್, ನಾನು ಕೇಳಿ ನಾನು ಬಳ್ಳಾರಿದ್ ಕೇಳ್ತೀನಿ, ಅಲ್ಲ ಅಲ್ಲ ಇನ್ನೊಂದು ಕೇಳ್ತೀನಿ.
ನಾನು ಇಲ್ಲಿ ಕೇಳಿ ಸರ್, ನೀವು ನೀವು ಎಲ್ಲ ಇದನ್ನ ಮಾಡ್ಕೊಂಡು ಹೋದ್ರೆ ಎಲ್ಲ ಆಗುತ್ತೆ.
ಹೌದು, ಕಾಂಗ್ರೆಸ್ ಲೀಡರ್ ಒಂದು ಹೇಳಿಕೆ ಎಲ್ಲಾದ್ರೂ ಬಂತ?
ಅವನ್ನ ಕೊಡ್ರಿ, ನಾವು ಅವನ್ನ ಹೆಣನೇ ನೇತಾಕ್ತೀವಿ ಅಂತ ಹೇಳಿದ್ರಲ್ಲಿ ಹುಬ್ಳಿಯಲ್ಲಿ.
ಅಲ್ಲ ಹೇಳಿ, ಅಂಜುಮನ್ ಕಮ್ಯುನಿಟಿಯವರು ಹೇಳ್ರಿ.
ಹಾ.
ನಾನು ಕೇಳ್ತಿರೋದು ಬಳ್ಳಾರಿಯ ಕಾಂಗ್ರೆಸ್ ಲೀಡರ್ ಒಬ್ರು ಹೇಳಿದ್ರ? ನಾನು ಕೇಳ್ತೇನೆ, ಎಲ್ಲಿ ಕೂಡ ಮಾತಾಡಿಲ್ಲ. ನೀವು ಏನಂತ ಹೇಳಿ ಇರೋ ವಾಸ್ತವ ಸ್ಥಿತಿಯನ್ನ ಕಾಂಗ್ರೆಸ್ನವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಕಾಂಗ್ರೆಸ್ನವರು ಒಪ್ಕೊಳ್ಬೇಕು, ಮಾನಸಿಕತೆ ಅವ್ರದ್ದು ಕುಗ್ಗುತ್ತಾ ಇದೆ ಇದನ್ನ.
ಅಲ್ಲ, ಈಗ ನಮ್ಮ ತಂದೆ ತಾಯಿ ಇಬ್ರು ಟೀಚರ್ಗಳೇ, ಅವ್ರ ತಾಯಿಗಳು ತಂದೆ ತಾಯಿ ಅವರು ಕೂಡ ಆ, ಫ್ಯೂಚರ್ ನೈಂಟಿ ಪರ್ಸೆಂಟ್ ಅಂತ ಹೇಳಿದ್ರು. ಅವರು ಬಂದ್ರೆ ಉದ್ದೇಶ ಏನು?
ಅಂದ್ರೆ ಮನಸಿಕ ಕಲ್ಲು ಮನಸಿಕ
ಅದ್ ಬೇಡ, ಅದು ಅದಕ್ಕೆ
ನೀನ್
ಬೇಕಂದ್ರೆ ಸರ್, ಕಲ್ಲು
ಅದಕ್ಕೆ
ವೆಂಕಟವ್ರು ಬೇರೆ.
ಮನಸಿಕ ನೀವು ಸಪೋರ್ಟ್ ಮಾಡ್ತೀರಾ?
ಅದ ಆ ಟಾಪಿಕ್ ಬೇಡ. ಆಮೇಲೆ ಮತ್ತೆ ನನಗೆ ಏನ್ ನೆನಪಾಗ್ತದ ಗುರ್ತಾ, ನನಗೆ ಏನ್ ನೆನಪಾಗ್ತದ ಗುರ್ತಾ, ನೀವು ಆ ಟಾಪಿಕ್ ತೆಗೆದ್ರೆ ಆ ಹುಡುಗ ಯಾರು ಏನು ಅಂತ ನಮ್ಮ ಮಾನ್ಯ ಮುಖ್ಯಮಂತ್ರಿ ಗೃಹ ಮಂತ್ರಿ ಅವರು ಡೈಲಾಗ್ ಇದು ಸ್ಟೇಟ್ಮೆಂಟ್ ಕೊಟ್ಟಿದ್ ನೆನಪಾಗ್ತದೆ.
ನೀವ್ ಹೇಳಿದ್ರೆ ಕಲ್ಲು ಮನಸ್ಸಿದ್ರೆ ಸಾವು ಇದ್ ಮಾಡ್ತೀರಿ ನೀವು.
ಬೇಡ ಅದು, ಅವ್ರು ಆಲ್ರೆಡಿ ಅಪಾಲಜಿ ಕೇಳಿದಾರೆ, ಬಿಟ್ಬಿಡ್ರಿ ಅದು. ಅದನ್ನ ಇನ್ನ ಮುಂದೆ ಎಳೆಯೋದು ಬೇಡ ಅದು. ಅವ್ರಿಗೆ ಹಿರಿಯ ರಾಜಕಾರಣಿಯವರು, ಅವ್ರಿಗೆ ನಾವು ಗೌರವಿಸ್ತೀವಿ. ನಮ್ಮ ಪಕ್ಷ ಇಲ್ಲದ್ರು ಕೂಡ ಅವ್ರಿಗೆ ಗೌರವ ಗೌರವ ಕೊಡ್ತೀವಿ. ಅದು ನೀವು ಅದು ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಈಗ ಆರ್ಗ್ಯುಮೆಂಟ್ ಆಗ್ತದೆ, ಅವ್ರು ಹಂಗೆ ಮಾತಾಡ್ಬೋದಾ, ಇವ್ರಿಗೆ ಮಾತಾಡ್ಬೋದಾ, ಎದಕ್ ಸುಮ್ಮನೆ ಅದು. ಮುಂದಿಂದು ನಮ್ಮ ನಮ್ಮ ಎಲೆಕ್ಷನ್ ವಿಚಾರ ಬರ್ತೀನಿ ನಾನು. ನಮ್ಮ ನಮ್ಮ ಪಕ್ಷದವರು ನಾವು ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿವಿ ಎಲೆಕ್ಷನ್ ಇದರಿಂದ ಅಂತ ನಾನು ಈಗ ಒಂದು ಬ್ರೀಫ್ ಆಗಿ ಹೇಳ್ತೀನಿ ಒಂದ್ ಎರಡು ನಿಮಿಷದಲ್ಲಿ.
ಅಭಿಯಾನಗಳು ಇವೆಂಟ್,
ಮನೆ ಮನೆ ಸಂಪರ್ಕ ಅಂತ ಮಾಡ್ತಾ ಇದ್ವಿ, ಮಹಾ ಮಹಾ ಸಂಪರ್ಕ ಅಭಿಯಾನ ಅಂತ ಎರಡು ಹಂತದಲ್ಲಿ ಮಾಡ್ತೀವಿ. ಎರಡು, ಒಂದು ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಏಪ್ರಿಲ್, ಆಮೇಲೆ ಸೆಕೆಂಡ್, ಥರ್ಡ್, ಫೋರ್ತ್ ಮೇ. ನಮ್ಮ ಕಾರ್ಯಕರ್ತರು ಎಲ್ಲ ಮನೆಗೆ ಹೋಗಿ ಅವರ ಬೂತಲ್ಲಿದ್ದವರು ಎಲ್ಲ ಕಾರ್ಯಕರ್ತರು ಪ್ಲಸ್ ನಾವೆಲ್ಲರೂ ವಾಲಂಟರಿಯಾಗಿ ಹೋಗಿ ಮನೆ ಮನೆ ನಮ್ಮ ವಾರ್ಡ್ ನಮ್ಮ ಬೂತಲ್ಲಿ ಎಲ್ಲ ಮನೆಗಳು ಸಂಪರ್ಕ ಮಾಡ್ತಾ ಇದ್ವಿ. ಇದನ್ನ ಮಾ ಮೇ ಎರಡು ಮೂರು ನಾಲ್ಕು,
ಸರ್, ಮೇ ಮೂರು ನಾಲ್ಕು ಐದ
ಮನೆ ಮನೆ ಸಂಪರ್ಕ ಅಭಿಯಾನ.
ಎರಡು ಮೂರು twenty second, twenty third, twenty fourth of April. Okay, ಅದೊಂದು ಮಾಡ್ತಾ ಇದೀವಿ. ಆಮೇಲೆ ನಿಮಗೆ ಇನ್ನೂ ಒಂದೆರಡು ಪ್ರೋಗ್ರಾಮ್ ತಿಳಿಸ್ತೀನಿ. ನಮ್ಮ ರಾಜ್ಯ ನಾಯಕರು ಬರೋರು ಒಬ್ಬರು ಈಗ ಕನ್ಫರ್ಮ್ ಆಗಿದೆ. ನಮ್ಮ ಹಿರಿಯ ನಾಯಕರು, ನಮ್ಮ ಪಕ್ಷದ ಮೋಸ್ಟ್ ಸೀನಿಯರ್ ಪರ್ಸನ್ ಯಡಿಯೂರಪ್ಪ ಜಿ ಅವರು, ಅವರೇ ಕಟ್ಟಿದ್ರು ನಮ್ಮ ಕರ್ನಾಟಕದಲ್ಲಿ ಪಕ್ಷ. ಹೇಳ್ಬೇಕಂದ್ರೆ ಹಂಗ್ ನೋಡಿದ್ರೆ ಆಕ್ಚುಲಿ ಅವರು ಇಪ್ಪತ್ತೈದನೇ ತಾರೀಕು ಕುರುಗೋಡಿಗೆ ಬರ್ತಾ ಇದ್ದಾರೆ. ಅಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಪಬ್ಲಿಕ್ ಮೀಟಿಂಗ್ ಇದೆ, ಹನ್ನೊಂದುವರೆ ಬೆಳಿಗ್ಗೆ ಕುರುಗೋಡಲ್ಲಿ
ಹೌದು,
ಬೆಳಗ್ಗೆ ಹನ್ನೊಂದುವರೆ.
ಇಪ್ಪತ್ತೈದನೇ ತಾರೀಕು ಹನ್ನೊಂದುವರೆ. ಆಮೇಲೆ ಇನ್ನ ಇನ್ನ ಬೇರೆ ಸ್ಟೇಟ್ ಲೀಡರ್ಸ್ ಮತ್ತೆ ನ್ಯಾಷನಲ್ ಲೀಡರ್ಸ್ ಬರ್ತಾರೆ. ಅದು ಮಾಹಿತಿ ಬಂದಂಗೆಲ್ಲ ನಾನು ನಿಮಗೆ
ಸರ್,
ಇಪ್ಪತ್ತನಾಲ್ಕು
ತಿಳಿಸ್ತೇನೆ.
ಇನ್ನೊಂದು ಪ್ರಧಾನಮಂತ್ರಿಗಳಾಗಲಿ ಗೃಹ ಸಚಿವರದಾಗಲಿ ಈ ಜಿಲ್ಲೆಗೆ ಇಲ್ಲ, ಇಲ್ಲಿವರೆಗೂ ಬಂದಿದೆಯಾ?
ಇದೆ ಇದೆ ಆಕ್ಚುಲಿ ಇಪ್ಪತ್ತಾರನೇ ತಾರೀಕು ಅಮಿತ್ ಶಾ ಜಿದು ಪ್ರೋಗ್ರಾಮ್ ಇತ್ತು, ಅವರು ಪೋಸ್ಟ್ಪೋನ್ ಮಾಡಿದ್ದಾರೆ.
ಇತ್ತು,
ಅದನ್ನ ಹೊಸ ಡೇಟ್ ಕೊಡ್ತೀನಿ ಅಂತ ಹೇಳಿದಾರೆ.
ನಿನ್ನೆ
ಇಪ್ಪತ್ತಾರನೇ ತಾರೀಕು ಹಾಸ್ಪಿಟಲ್ ಇತ್ತು.
ಸರ್, ಈ ಪವನ್ ಕಲ್ಯಾಣ್ ಯಾಕೆ ಸರ್ ಪೋಸ್ಟ್ಪೋನ್ ಕ್ಯಾನ್ಸಲ್ ಯಾಕೆ
ಪವನ್ ಕಲ್ಯಾಣ್ ಅವರು ಅವರಿಗೆ ಡೇಟ್ ಇದಾಗ್ಲಿಲ್ಲ, ಇನ್ನೊಂದು ಡೇಟ್ ಕೊಡ್ತೀನಿ ಅಂತ ಅವ್ರ ರಿಕ್ವೆಸ್ಟ್ಗೆ ನಾವು ಅದನ್ನ ಕ್ಯಾನ್ಸಲ್ ಆಗಿಲ್ಲ,
ಕ್ಯಾನ್ಸಲ್ ಆಗಿಲ್ಲ?
ಪೋಸ್ಟ್ಪೋನ್ ಆಗಿದೆ ಅಣ್ಣ ಅಷ್ಟೇ.
ಅವ್ರು ಇನ್ನೊಂದು ಡೇಟ್ ಕೊಡ್ತೀನಿ ಅಂತ ಹೇಳಿದ್ರು ಅವ್ರು ಪವನ್ ಕಲ್ಯಾಣ್ ಅವರು
ಹದಿನೇಳು ಹದಿನೇಳಕ್ಕೆ ಏನಿತ್ತು ಮತ್ತೆ ಇನ್ನೊಂದು ಡೇಟ್ ಹತ್ತಿರದಲ್ಲೇ ಬರ್ತಾರೆ.
ಕೊಡ್ತಾರ.
ಡೇಟ್ ಕೊಟ್ಟಿಲ್ಲ ಇನ್ನು ಅವರು.
ನಮ್ಮ ಗೃಹ ಮಂತ್ರಿ ಅವರು, ಕೇಂದ್ರ ಗೃಹ ಮಂತ್ರಿ ಅವರು ಅವರು ಡೇಟ್ ಈಗ ಶಾರ್ಟ್ಲಿ ತಿಳಿಸ್ತಾರೆ. ಇಪ್ಪತ್ತಾರು ಇದ್ದಿದ್ದು ಪ್ರೋಗ್ರಾಮು ಈಗ ಪೋಸ್ಟ್ಪೋನ್ ಆಗಿದೆ, ಹಾಸ್ಪಿಟಲ್ ಇತ್ತವರು.